ಹೇಳ
ಸರ್ ಹೇಳಿ, ಯಾವಾಗ ಇನ್ಸಿಡೆಂಟ್ ಆಯಿತು, ಏನಾಯ್ತು ಸರ್ ಆ್ಯಕ್ಚುಲಿ?
ಇವತ್ತು ಇವತ್ತಿನ ದಿವಸ ವಿದ್ಯಾರಣ್ಯಪುರ ಸ್ಟೇಷನಲ್ಲಿ ಒಂದು two ninety five A, two ninety eight, three twenty four, three twenty six, five nought six ಮತ್ತು ರಯಟಿಂಗ್ ಕೇಸಸ್ ಸೇರಿ ಒಂದು ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಆ, ಈ ಕೇಸ್ನಲ್ಲಿ ಮೂರು ಜನ ಒಂದು ಕಮ್ಯುನಿಟಿಗೆ ಸೇರಿದವರು. ಅವರು ಕಾರ್ನಲ್ಲಿ ಹೋಗೋ ಸಮಯದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿಬಿಟ್ಟು ಒಂದು ಬಾವುಟ ಕಿಟಕಿಯಿಂದ ಆಚೆ ಮಾಡಿದ್ದಾರೆ. ಆ ಸಮಯದಲ್ಲಿ ಇಬ್ಬರು ಜನ ಬೈಕ್ನಲ್ಲಿ ಬಂದ್ಬಿಟ್ಟು ಅವ್ರಿಗೆ ಅಡ್ಡ ಹಾಕ್ಬಿಟ್ಟು, ನೀವು ಜೈ ಶ್ರೀರಾಮ್ ಯಾಕೆ ಕೂಗ್ತಾ ಇದ್ದೀರಾ, ನೀವು ಕೂಗಬಾರ್ದು, ನೀವು ಓನ್ಲಿ ಅಲ್ಲಾಹು ಅಕ್ಬರ್ ಅಂತ ಹೇಳಬೇಕು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಜಗಳ ತೆಗೆದಿದ್ದಾರೆ. ಆ ಜಗಳ ತೆಗೆದ ನಂತರ ಇವ್ರು ಕಾರಿಂದ ಇಳಿದಾಗ ಅವ್ರು ಓಡೋಗಿದ್ದಾರೆ. ಮತ್ತೆ ಇನ್ನ ಮೂರು ಜನ ಜೊತೆ ಬಂದ್ಬಿಟ್ಟು ಐದು ಜನ ಸೇರಿ ಇವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ. ಅಸಾಲ್ಟ್ ಮಾಡೋದ್ರಿಂದ ಒಬ್ಬರಿಗೆ ಆ, ಮೂಗು ಆ, ಸ್ವಲ್ಪ ಫ್ರ- ಇದು ಇಂಜುರಿ ಆಗಿದೆ.
ಹ್ಞೂ ನಿಮಿಷ.
ಸೊ ಆ ಬೇಸಿಸ್ ಮೇಲೆ ನಾವೀಗ ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ವಿ. ಇದರಲ್ಲಿ two ninety five A section ಕೂಡ ಆ್ಯಡ್ ಮಾಡಿದ್ದೀವಿ. ಆ, ಮತ್ತೆ ಈಗ ನಮ್ಮದು ತನಿಖೆ ನಡೀತಾ ಇದೆ. ಈಗ ಮೋಸ್ಟ್ ಇಂಪಾರ್ಟೆಂಟ್ಲಿ ಯಾರು ಐದು ಜನ ಅಪರಿಚಿತರು ಅವ್ರಿಗೆ ಹಲ್ಲೆ ಮಾಡಿದ್ದಾರೆ, ಅವ್ರದ್ದು ಐಡೆಂಟಿಟಿನ ನಾವು ಅಸರ್ಟೈನ್ ಮಾಡ್ತಾ ಇದ್ದೀವಿ. ಮತ್ತೆ ಅವ್ರದ್ದು ಆದಷ್ಟು ಬೇಗ ಈಗ ಅರೆಸ್ಟಿಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾರು ಏನು ಅಂತ ಏನಾದರೂ ಗೊತ್ತಾಗಿದೆಯಾ ಸರ್?
ಯುವಕರು ಯಾರು ಏನು?
ಅವ್ರದ್ದು ಇನ್ನ ಹೆಸರು ಮತ್ತೆ ಡೀಟೇಲ್ಸ್ ಗೊತ್ತಾಗಿಲ್ಲ. ಇಬ್ಬರು ಜನ ಐಡೆಂಟಿಫೈ ಆಗಿದ್ದಾರೆ. ಈಗ ಅವ್ರದ್ದು ಮೇನ್ ಅರೆಸ್ಟ್, ಯಾರು ಇಬ್ರು ಮೇನ್ ಅಕ್ಯೂಸ್ಡ್ ಇದ್ದಾರೆ, ಯಾರು ಜಗಳ ಶುರು ಮಾಡಿದ್ರು, ಅವ್ರದ್ದು ಫಸ್ಟ್ ಅರೆಸ್ಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಇವರು ಕಾರಿಂದ ಎಲ್ಲಿಂದ ಬರ್ತಾ ಇದ್ರು ಸರ್? ಏನು
ಇವ್ರು ಮೂಲತಃ ಕೊಡಿಗೆಹಳ್ಳಿ ಕಡೆ ನಿವಾಸಿ ಇರ್ತಾರೆ. ಅವರಲ್ಲಿ ಎಂ ಎಸ್ ಪಾಳ್ಯನಲ್ಲಿ ಒಂದು ಸೆಕೆಂಡ್ ಹ್ಯಾಂಡ್ ಬೈಕ್ ನೋಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ.
ಬರ್ತಾ ಇದ್ರು? ಹಾಂ ಸರ್. ಈ ಟೈಮಲ್ಲಿ ಇವರು ಕಾರಲ್ಲಿ ಸ್ಲೋಗನ್ಸ್ ಕೂಗ್ತಿದ್ರಾ ಅಥವಾ ಅವ್ರ ಪಾಡಿಗೆ ಬರ್ತಿದ್ರಾ, ಹೇಗೆ ಅಂತ ಸರ್?
ಅವರೊಂದು ಫ್ಲಾಗ್ ಆಚೆ ಹಾಕೊಂಡು ಆ, ಚಲಿಸ್ತಾ ಇರ್ತಾರೆ.
ಆಚೆ ಆಚೆ ಬರ್ತಾಯಿದ್ರು.
ಸೊ ಆ ಟೈಮಲ್ಲಿ ಬೈಕಲ್ಲಿ ಅಡ್ಡ ಹಾಕ್ಬಿಟ್ಟು ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ.
ಚಲಿಸ್ತಾ ಇರ್ತಾರೆ. ಅಸಾಲ್ಟ್ ಮಾಡಿದ್ರು ಸರ್.
ಶ್ರೀರಾಮ್ ಘೋಷಣೆಯನ್ನು ಕೂಗ್ತಾ ಇರಲಿಲ್ಲ, ಜಸ್ಟ್ ಫ್ಲಾಗ್ ಇಟ್ಕೊಂಡು ಹೋಗ್ತಾರೆ.
ಇಲ್ಲ, ಜೈ ಶ್ರೀರಾಮ್ ಕೂಡ ಹೇಳಿದ್ವಿ ಅಂತ ಹೇಳಿದ್ರು. ಅದೇ ಬೇಸಿಸ್ ಮೇಲೆ ಅವ್ರು ಬಂದ್ಬಿಟ್ಟು ನೀವು ಹೇಗೆ ಹೇಳ್ತೀರಾ ಇದನ್ನ ಅಂತ ಹೇಳ್ಬಿಟ್ಟು ಜಗಳ ತೆಗೆದ್ರು.
ಜಗಳ ಮಾಡಿದ್ರು ಸರ್. ಮತ್ತೆ ಆ ಗಲಾಟೆ ಮಾಡಿದಂಥ ಸ್ಥಳೀಯರ ಯಾರು, ಹೇಗೆ ಏನು?
ಯಾರು ಅಕ್ಯೂಸ್ಡ್ ಪರ್ಸನ್?
ಹ್ಞೂ
ಹಾಂ, sir.
Accused persons identity ಇನ್ನೂ ಅಸರ್ಟೈನ್ ಆಗಬೇಕಾಗಿದೆ, ಬಟ್ ಮೋಸ್ಟ್ ಪ್ರಾಬ್ಲಿ ಸ್ಥಳೀಯರೇ ಇದ್ದಾರೆ.
ಸ್ಥಳೀಯರು, ಹಾಂ ಸರ್.
ಹಾಂ ಹ್ಞೂ.
ಸಾಕು ಬಿಡಿ ಸರ್.